ನಮಸ್ಕಾರ. ವಿದ್ಯಾರ್ಥಿ ಮಿತ್ರ ಸ್ಟಡಿ ಗೈಡ್ನಿಂದ ಭೌತಶಾಸ್ತ್ರದ ಪ್ರಮುಖ ವಿಷಯಗಳನ್ನ ವೇಗವಾಗಿ ರಿವೈಸ್ ಮಾಡೋಣ ಬನ್ನಿ. ಪರೀಕ್ಷೆಗೆ ಲಾಸ್ಟ್ ಮಿನಿಟ್ನಲ್ಲಿ ಓದೋಕೆ ಇದು ಒಂದು ಸೂಪರ್ ಗೈಡ್ ಆಗ್ಲಿದೆ. ನಮ್ಮ ಗುರಿ ತುಂಬಾನೇ ಸಿಂಪಲ್. ಕಷ್ಟ ಅಂತ ಅನಿಸೋ ಫಿಸಿಕ್ಸ್ ಡೆಫಿನಿಷನ್ಗಳನ್ನ ಸುಲಭವಾಗಿ ಅರ್ಥ ಮಾಡಿಕೊಂಡು ಚೆನ್ನಾಗಿ ನೆನಪಿಟ್ಕೊಳ್ಳುವಂತೆ ಮಾಡೋಣ. ಬನ್ನಿ, ಶುರು ಮಾಡೋಣ.
ಇವತ್ತು ನಾವು ಏನೆಲ್ಲ ಕಲೀಲಿದ್ದೇವೆ ಅಂದ್ರೆ, ಮೊದಲು ಎಲೆಕ್ಟ್ರಿಸಿಟಿಯ ಬೇಸಿಕ್ಸ್, ಆಮೇಲೆ ಸರ್ಕ್ಯೂಟ್ಗಳು ಮತ್ತು ಡಿವೈಸ್ಗಳು, ನಂತರ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೂಲ್ಸ್ ಮತ್ತು ಕೊನೆಯದಾಗಿ ದೃಷ್ಟಿದೋಷಗಳು ಮತ್ತು ಅವುಗಳ ಪರಿಹಾರಗಳು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇ ವಿಭಾಗ, ವಿದ್ಯುತ್ ಶಕ್ತಿಯ ಮೂಲಭೂತ ಅಂಶಗಳು. ಅಂದ್ರೆ ನಮ್ಮ ಇಡೀ ಜಗತ್ತನ್ನೇ ಬೆಳಗಿಸೋ ಆ ಬೇಸಿಕ್ ಪ್ರಿನ್ಸಿಪಲ್ಸ್. ಓಕೆ, ಎಲೆಕ್ಟ್ರಿಸಿಟಿ ಅಂದ ತಕ್ಷಣ ನಮಗೆ ಮೊದಲು ನೆನಪಾಗೋದು ಅದರ ಫ್ಲೋ ಅಲ್ವಾ? ಅದನ್ನೇ ನಾವು ವಿದ್ಯುತ್ ಪ್ರವಾಹ ಅಂತ ಕರೆಯೋದು. ಹಾಗಾದ್ರೆ ಏನಿದು ವಿದ್ಯುತ್ ಪ್ರವಾಹ? ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಇದನ್ನ ಒಂದು ಪೈಪ್ನಲ್ಲಿ ನೀರು ಹರಿಯೋದಕ್ಕೆ ಹೋಲಿಸ್ಬೋದು. ಆ ನೀರು ಎಷ್ಟು ಫಾಸ್ಟಾಗಿ ಹೋಗುತ್ತೋ, ಅದೇ ರೀತಿ ಒಂದು ತಂತಿಯಲ್ಲಿ ಎಲೆಕ್ಟ್ರಿಕ್ ಚಾರ್ಜ್ಗಳು ಎಷ್ಟು ವೇಗವಾಗಿ ಹರಿಯುತ್ತೆ ಅನ್ನೋದೇ ವಿದ್ಯುತ್ ಪ್ರವಾಹ.
ಸರಿ, ವಿದ್ಯುತ್ ಹರಿಯುತ್ತೆ. ಆದ್ರೆ ಆ ಹರಿವಿಗೆ ಅಡ್ಡಿಪಡಿಸೋ ಒಂದು ಶಕ್ತಿನೂ ಇರುತ್ತೆ ಅಲ್ವಾ? ಅದ್ಯಾವುದೋ? ಅದನ್ನೀಗ ನೋಡೋಣ ಬನ್ನಿ.
ಈ ರೋಧ ಅಂದ್ರೆ ಎಲೆಕ್ಟ್ರಿಸಿಟಿಗೆ ಒಂದು ರೀತಿ ಫ್ರಿಕ್ಷನ್ ಇದ್ದ ಹಾಗೆ. ಅದು ಚಾರ್ಜ್ಗಳ ಫ್ಲೋನ ನಿಧಾನ ಮಾಡುತ್ತೆ ಅಷ್ಟೇ. ಓಕೆ, ನಮ್ಗೀಗ ಕರೆಂಟ್ ಫ್ಲೋ ಬಗ್ಗೆ ಗೊತ್ತು, ಅದಕ್ಕಿರೋ ಅಡಚಣೆ ಬಗ್ಗೆನೂ ಗೊತ್ತು. ಆದ್ರೆ ಒಂದು ಡಿವೈಸ್, ಉದಾಹರಣೆಗೆ ಒಂದು ಬಲ್ಬ್, ಈ ಎಲೆಕ್ಟ್ರಿಸಿಟಿನ ಎಷ್ಟು ಬೇಗ ಬೆಳಕಾಗಿ ಕನ್ವರ್ಟ್ ಮಾಡುತ್ತೆ? ಅದನ್ನ ಹೇಗೆ ಅಳೆಯೋದು?
ಅದನ್ನೇ ನಾವು ವಿದ್ಯುತ್ ಸಾಮರ್ಥ್ಯ, ಅಂದ್ರೆ ಎಲೆಕ್ಟ್ರಿಕ್ ಪವರ್ ಅಂತ ಕರೆಯೋದು. ನೋಡಿ, ಒಂದು ನೂರು what bulb ಹತ್ತು ವಾಟ್ ಬಲ್ಬ್ಗಿಂತ ಜಾಸ್ತಿ ಫಾಸ್ಟ್ ಎನರ್ಜಿ ಬಳಸುತ್ತೆ. ಅದಕ್ಕೆ ತಾನೇ ಅದು ಅಷ್ಟು ಬ್ರೈಟಾಗಿ ಉರಿಯೋದು.
ಸರಿ, ಬೇಸಿಕ್ ಕಾನ್ಸೆಪ್ಟ್ಸ್ ಆಯ್ತು. ಈಗ ಈ ಪ್ರಿನ್ಸಿಪಲ್ಸ್ ಅನ್ನ ಪ್ರಾಕ್ಟಿಕಲ್ ಆಗಿ ಬಳಸೋ ಸರ್ಕ್ಯೂಟ್ಗಳು ಮತ್ತು ಡಿವೈಸ್ಗಳ ಬಗ್ಗೆ ಮಾತಾಡೋಣ.
ನಮ್ಮ ಮನೆಯಲ್ಲಿರೋ ಪ್ರತಿಯೊಂದು ಎಲೆಕ್ಟ್ರಿಕಲ್ ಸರ್ಕ್ಯೂಟ್ನಲ್ಲೂ ಒಂದು ತುಂಬಾನೇ ಇಂಪಾರ್ಟೆಂಟ್ ಸೇಫ್ಟಿ ಡಿವೈಸ್ ಇರುತ್ತೆ. ಯಾವ್ದದು? ಆ ಡಿವೈಸ್ ಬೇರೆ ಯಾವುದೂ ಅಲ್ಲ, ಫ್ಯೂಸ್. ಇದು ನಮ್ಮ ಮನೆಗೆ ಒಂದ್ ರೀತಿ ಗಾರ್ಡ್ ಇದ್ದಾಗೆ. ಕರೆಂಟ್ ಏನಾದ್ರೂ ಡೇಂಜರಸ್ ಲೆವೆಲ್ಗೆ ಜಾಸ್ತಿ ಆದ್ರೆ ಫ್ಯೂಸ್ ಒಳಗಿರೋ ಸಣ್ಣ ತಂತಿ ಪಟ್ಟಂತ ಕರಗಿ ಸರ್ಕ್ಯೂಟನ್ನೇ ಕಟ್ ಮಾಡುತ್ತೆ. ಹೀಗೆ ನಮ್ಮ ಟಿವಿ, ಫ್ರಿಡ್ಜ್ ಎಲ್ಲವನ್ನೂ ಹಾಳಾಗದಂತೆ ಕಾಪಾಡುತ್ತೆ.
ಈಗ ಎಲೆಕ್ಟ್ರಿಸಿಟಿಯಿಂದ ಮ್ಯಾಗ್ನೆಟಿಕ್ ಫೀಲ್ಡ್, ಅಂದ್ರೆ ಕಾಂತಕ್ಷೇತ್ರವನ್ನ ಸೃಷ್ಟಿಸುವ ಒಂದು ಬೇಸಿಕ್ ಕಾಂಪೊನೆಂಟ್ ಬಗ್ಗೆ ನೋಡೋಣ.
ನೋಡಿ, ಒಂದು ತಂತಿ ಮೂಲಕ ಕರೆಂಟ್ ಪಾಸ್ ಆದ್ರೆ ಅದರ ಸುತ್ತ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗುತ್ತೆ. ಸೊಲೆನಾಯ್ಡ್ ಅಂದ್ರೆ ಇದೇ ಪ್ರಿನ್ಸಿಪಲ್ ಅನ್ನ ಬಳಸ್ಕೊಂಡು ಎಲೆಕ್ಟ್ರಿಸಿಟಿಯನ್ನ ಒಂದು ಕಂಟ್ರೋಲ್ಡ್ ಮ್ಯಾಗ್ನೆಟಿಕ್ ಫೋರ್ಸ್ ಆಗಿ ಬದಲಾಯಿಸುವ ಒಂದು ಅದ್ಭುತವಾದ ಸಾಧನ. ಓಕೆ, ಈಗ ಸ್ವಲ್ಪ ಅಡ್ವಾನ್ಸ್ ಟಾಪಿಕ್ಗೆ ಹೋಗೋಣ. ಇಲೆಕ್ಟ್ರಿಸಿಟಿ ಮತ್ತು ಮ್ಯಾಗ್ನೆಟಿಸಮ್ ಇವೆರಡನ್ನೂ ಜೋಡಿಸುವ ಕೆಲವು ಪವರ್ಫುಲ್ ಆದರೆ ಕಣ್ಣಿಗೆ ಕಾಣದ ನಿಯಮಗಳ ಬಗ್ಗೆ ತಿಳಿಯೋಣ.
ಈ ಎಲೆಕ್ಟ್ರಿಕ್ ಫೋರ್ಸ್, ಮ್ಯಾಗ್ನೆಟಿಕ್ ಫೋರ್ಸ್ ಎಲ್ಲ ನಮಗೆ ಕಣ್ಣಿಗೆ ಕಾಣಿಸಲ್ಲ. ಹಾಗಾದ್ರೆ ಅವು ಯಾವ ಡೈರೆಕ್ಷನಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಗೆ ಕಂಡುಹಿಡಿಯೋದು?
ಅದಕ್ಕೊಂದು ಸಿಂಪಲ್ ಟ್ರಿಕ್ ಇದೆ. ಅದೇನೆಂದರೆ ಬಲಗೈ ಹೆಬ್ಬೆರಳಿನ ನಿಯಮ. ಈಗ ಎಲ್ಲರೂ ತಮ್ಮ ಬಲಗೈಯನ್ನ ತೆಗೆದುಕೊಳ್ಳಿ. ಹೆಬ್ಬೆರಳನ್ನ ಕರೆಂಟ್ ಹೋಗೋ ಡೈರೆಕ್ಷನ್ನಲ್ಲಿ ಇಡಿ. ಆಗ ಉಳಿದ ಬೆರಳುಗಳು ಯಾವ ಕಡೆಗೆ ಮಡಚಿಕೊಂಡಿದೆಯೋ ಅದೇ ಮ್ಯಾಗ್ನೆಟಿಕ್ ಫೀಲ್ಡ್ನ ಡೈರೆಕ್ಷನ್. ಸಿಂಪಲ್ ಅಲ್ವಾ?
ಈಗ ಫ್ಲೆಮಿಂಗ್ನ ಎಡಗೈ ನಿಯಮ. ನಿಮ್ಮ ಎಡಗೈಯನ್ನು ತೆಗೆದುಕೊಳ್ಳಿ. ತೋರುಬೆರಳು, ಮಧ್ಯದ ಬೆರಳು ಮತ್ತು ಹೆಬ್ಬೆರಳನ್ನ ಒಂದಕ್ಕೊಂದು ಲಂಬವಾಗಿ ಇಡಿ. ಈಗ ನೋಡಿ, ತೋರುಬೆರಳು ಮ್ಯಾಗ್ನೆಟಿಕ್ ಫೀಲ್ಡಿನ ಡೈರೆಕ್ಷನ್, ಮಧ್ಯದ ಬೆರಳು ಕರೆಂಟ್ನ ಡೈರೆಕ್ಷನ್ ತೋರಿಸಿದ್ರೆ, ಹೆಬ್ಬೆರಳು ಆ ಕಂಡಕ್ಟರ್ ಯಾವ ಕಡೆಗೆ ಮೂವ್ ಆಗತ್ತೆ ಅನ್ನೋ ಫೋರ್ಸ್ನ ಡೈರೆಕ್ಷನ್ ಅನ್ನ ತೋರಿಸುತ್ತೆ.
ಸರಿ, ಇಲ್ಲಿವರೆಗೂ ಕರೆಂಟ್, ಮ್ಯಾಗ್ನೆಟ್ ಅಂತ ನೋಡಿದ್ವಿ. ಈಗ ಫಿಸಿಕ್ಸ್ನ ಇನ್ನೊಂದು ಇಂಟ್ರೆಸ್ಟಿಂಗ್ ಭಾಗಕ್ಕೆ ಹೋಗೋಣ. ಅದು ನಮ್ಮೆಲ್ಲರ ಜೀವನಕ್ಕೆ ತುಂಬಾನೇ ಹತ್ತಿರವಾದದ್ದು, ನಮ್ಮ ಕಣ್ಣುಗಳು ಮತ್ತು ದೃಷ್ಟಿಯ ಬಗ್ಗೆ. ಇಲ್ಲಿ ನೋಡಿ, ಎರಡು ಕಾಮನ್ ದೃಷ್ಟಿದೋಷಗಳ ಬಗ್ಗೆ ಇದೆ. ಒಂದು ಸಮೀಪ ದೃಷ್ಟಿದೋಷ, ಅಂದ್ರೆ ಮಯೋಪಿಯಾ. ಇದರಲ್ಲಿ ಹತ್ತಿರದ್ದು ಚೆನ್ನಾಗ್ ಕಾಣುತ್ತೆ, ಅದೇ ದೂರದ್ದು ಮಸುಕಾಗುತ್ತೆ. ಇದನ್ನ ಸರಿಪಡಿಸೋಕೆ ನಿಮ್ನ ಮಸೂರ ಅಂದ್ರೆ ಕಾನ್ಕೇವ್ ಲೆನ್ಸ್ ಹಾಕ್ತಾರೆ. ಇನ್ನೊಂದು ದೂರದೃಷ್ಟಿದೋಷ ಅಂದ್ರೆ ಹೈಪರ್ಮೆಟ್ರೋಪಿಯಾ. ಇದರಲ್ಲಿ ದೂರದ್ದು ಓಕೆ, ಆದರೆ ಹತ್ತಿರದ್ದು ಸರಿಯಾಗಿ ಕಾಣಲ್ಲ. ಅದಕ್ಕೆ ಪೀನ ಮಸೂರ ಅಂದ್ರೆ ಕಾನ್ವೆಕ್ಸ್ ಲೆನ್ಸ್ ಬೇಕು. ಹಾಗಾದ್ರೆ ನೋಡಿ, ಎಲ್ಲಿಂದ ಶುರು ಮಾಡಿದ್ವಿ? ಕರೆಂಟ್ ಫ್ಲೋಯಿಂದ ಹಿಡಿದು ಮ್ಯಾಗ್ನೆಟಿಕ್ ರೂಲ್ಸ್ ಮೂಲಕ ಕೊನೆಗೆ ನಮ್ಮ ಕಣ್ಣಿನ ದೃಷ್ಟಿ ಸರಿಪಡಿಸೋ ಲೆನ್ಸ್ವರೆಗೂ ಬಂದಿದೀವಿ. ಫಿಸಿಕ್ಸ್ನ ಎಲ್ಲಾ ಪ್ರಿನ್ಸಿಪಲ್ಸ್ ಒಂದಕ್ಕೊಂದು ಹೇಗೆ ಕನೆಕ್ಟ್ ಆಗಿದೆ ಅಂತ ಗೊತ್ತಾಯ್ತಲ್ವಾ? ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ನಾವಿವತ್ತು ಕಲಿತ ಈ ಹೆಚ್ಚಿನ ನಿಯಮಗಳನ್ನ ನೂರು ವರ್ಷಗಳ ಹಿಂದೆಯೇ ಕಂಡುಹಿಡಿದಿರೋದು. ಹಾಗಾದ್ರೆ ನಾವು ಈ ಜಗತ್ತಿನ ನೋಡೋ ರೀತಿಯನ್ನೇ ಸಂಪೂರ್ಣವಾಗಿ ಬದಲಾಯಿಸಬಲ್ಲ ಮುಂದಿನ ದೊಡ್ಡ ಸಂಶೋಧನೆ ಯಾವುದಿರಬಹುದು? ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಪರೀಕ್ಷೆಗೆ ಆಲ್ the best.